ಸ್ನೇಹ, ಹಂಗೆಲ್ಲ ಮಾತಾಡಬಾರ್ದಮ್ಮ. ಅವನಿಂದ ನಾವು ಮನೆ ಬಿಟ್ಟು ಹೋಗಿದ್ದು ನಿಜನೇ. ಅವನ್ನ ಅವನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡವನಮ್ಮ, ಸಾಕವನೇ. ಏನೋ ಅವಾಗ ಆಗಿದ್ದು ತಪ್ಪು, ಅವನ್ನೆಲ್ಲ ಇವಾಗ ತಿದ್ಕೊಂಡು ಒಳ್ಳೆಯವನಾಗವನಲ್ಲಮ್ಮ. ನೀನು ಹಂಗೆಲ್ಲ ಮಾತಾಡಬಾರ್ದು. ಮಲ್ಲೇಶಿಗೆ ಹೇಳ್ತೀನಿ ಅಂತ. ಇವಾಗ ಮಲ್ಲೇಶಿಗೆ ಏನೋ ಇದೆಲ್ಲ ತಿಳಿದ್ರೆ ಅವರಿಬ್ಬರ ಮಧ್ಯೆ ಮನಸ್ತಾಪ ಬರಲ್ಲ. ತಿರ್ಗಿ ಮಲ್ಲೇಶಿ ಅವ್ನು ಜಗಳ ಮಾಡಿದ್ರೆ ಚೆನ್ನಾಗಿರ್ತದ ನೋಡಕ್ಕ ಮನೆಗೆ? ಹಾಂ, ಸ್ವಂತ ಮಕ್ಕಳಿಗಿನ್ನ ಹೆಚ್ಚಾಗಿ ನೋಡ್ಕೊಂತಾವನಮ್ಮ ಅವನು ಮಲ್ಲೇಶಿನ. ನೀನು ಹಂಗೆಲ್ಲ ಮಾತಾಡೋದು ತಪ್ಪಮ್ಮ, ಮಾತಾಡಬಾರ್ದು. ಚೆನ್ನಾಗಿರೋ ಹತ್ರ ಹಿಂಗೆಲ್ಲ ಉಳಿ ಹಿಂಡೋ ಕೆಲಸ ಮಾಡಬೇಡಮ್ಮ. ಅಜ್ಜಿ, ನೀನೇನು ನನ್ಕೇನು ಪುರಾಣ ಹೇಳ್ಕೊಡಕ್ಕೆ ಬರಬೇಡ. ನಾನು ನಿನ್ನ ಮಗನ ಲವ್ ಮಾಡಿ ಮದುವೆ ಆಗಿರೋದು, ಯಾರು ದೊಡ್ಡವ್ರನ್ನ ಕೇಳಿ ಮದುವೆ ಆಗಿಲ್ಲ. ನಾಳೆ ಬೆಳಗ್ಗೆ ನಿನ್ನ ಮಗನೇನ ಕೈ ಕೊಟ್ಟು ನನ್ನ ಜೀವನಕ್ಕೆ ನಾನೇನು ಮಾಡಲಿ? ನಮ್ಮ ತಾತ ನೋಡ್ದೆ ಹೆಂಗೆ ಹೇಳಿದ್ನೋ, ಇಲ್ಲಿ ಕೂತು ಹೋಗಮ್ಮ ಅಂತ. ನಾನೇನು ಮಾಡಲಿ? ನನ್ನನ್ನು ಯಾರು ಸಾಕ್ತಾರೆ ಅಜ್ಜಿ? ನೀನು ದುಡುಕಿ ಮಾತಾಡಬೇಡಮ್ಮ, ದುಡುಕಿ ಮಾತಾಡಬೇಡ. ಮದುವೆ ಆಗದೆ ಬೇಕಾದಷ್ಟು ದೇವ್ರು ಕೊಟ್ಟವನೆ, ಮಕ್ಕಳು ಮರಿ ಅಂತ ಸಂಸಾರದ ಕಡೆ ಗಮನ ಕೊಡಮ್ಮ. ಇವೆಲ್ಲ ಏನಕ್ಕೆ ಬೇಕು ನಿಂಕ? ಏನಕ್ಕೆ ಬೇಕು ಹೇಳು? ಅದೇನೋ ಹೇಳ್ತಾರಲ್ಲ, ಅಲ್ಪನ ಐಶ್ವರ್ಯ ಬಂದರೆ ಅರ್ಧ ಕೊಡ ಹಿಡಿದ್ರು ಅಂತ. ನಿನಗ ಇವಾಗ ಸಿರಿವಂತಿಕೆ ಬಂದ್ಬಿಡ್ತು. ನೀನು ನನಗೆ ಹೇಳ್ಬೇಕಾಗಿಲ್ಲ. ನಾನು ಹುಟ್ಟಿದಾಗಿಂದ ಶ್ರೀಮಂತರೊಟ್ಟಿಗೆ ಹುಟ್ಟಿರೋದು. ನಿನ್ನಂಗೆ ನಾನು ಅರ್ಧಂಬರ್ಧಂ ಬಿಕಾರಿ ಅಲ್ಲ.
ಹತ್ತಕ್ಕ ಹತ್ತೆಲ್ಲ ಹುಡಿ ತಕೊಂಬಂದು ಯಾವಳ ಅವಳ ಬೋಸುಡಿ.
ಸುಮ್ಮನೆ ಇರ ನೀನು. ಈರಣ್ಣ,
ಏಯ್, ನಮ್ಮ ಅಕ್ಕನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನ್ಗಿಲ್ಲ ಲೇಯ್. ಇಲ್ಲ, ಅವತ್ತು ನಮ್ಮ ಅಕ್ಕನ ನಮ್ಮ ಭಾವನ ಮನೆಯಿಂದ ಆಚೆ ಹಾಕಿರೋದು ತಪ್ಪು. ನಾನಿವತ್ತು ತಿದ್ಕೊಂಡಿದ್ದೀನಿ. ನಮ್ಮ ಅಕ್ಕನ ಹಂಗೆ ಈಗ ಬೆಣ್ಣೆ ನೋಡ್ಕೊಂಡಂಗೆ ನೋಡ್ಕೊಂತೀನಿ. ಬಾಯಿ ಮುಚ್ಕೊಂಡು ನಿಂದು ಎಷ್ಟು ಅಷ್ಟು ನೋಡ್ಕೊ, ಇಲ್ಲ ಅಂದ್ರೆ ಕತ್ತಿಡ್ದು ಆಚೆ ನೆಡ್ತೀನಿ.
ನೆಟ್ಟು ನೆಟ್ಟು ನೋಡೋಣ, ಮುಟ್ಟು.
ಎಂಥ ಪಟ್ಟಿಂಗ್ ಹೆಂಗಸು ನೀನು? ಹಾಂ, ಅಮ್ಮನೊಂದಾದ್ರೆ ತಾಯಿ ಒಂದಾತಳ. ಅದೇನೋ ಹೇಳ್ತಾರಲ್ಲ, ನೂಲ್ನಂತೆ ಸೀರೆ ತಾಯಿ ಅಂತ ಮಕ್ಕಳು ಅಂತ. ಲುಚ್ಚ ಅಂತ ತಕೊಂಬಂದು ನೋಡ, ಬಾಯಿ ಮುಚ್ಕೊಂಡು ಮನೆಗಿದ್ದೋ ಸರಿ, ಇಲ್ಲ ಅಂತಂದ್ರೆ ಒದ್ದು ಆಚೆಗಾಕ್ತೀನಿ.
ಈರಣ್ಣ ಸುಮ್ಮನೆ ಇರೋ. ಆ ಹುಡುಗಿ ಏನೋ ಚಿಕ್ಕ ಹುಡುಗಿ ಏನೋ ಮಾತಾಡ್ತಾಳೆ, ನೀನು ಸುಮ್ಮನೆ ಇರ ನೀನು.
ಎಷ್ಟು ದುರಾಂಕಾರವಾಗಿ ಮಾತಾಡ್ತಾಳೆ ನೋಡ್ದೇನಕ್ಕ ಇವಳು. ಅಂಜುಂಡಿನ ಮದುವೆ ಆಗಿ ಎಷ್ಟು ದಿನ ಆಯ್ತು, ಮಗಳಿಗೆ ಮದುವೆ ಆಗದೆ ಎಲ್ಲ ಆ ಯಮುನ ಒಂದು ದಿವಸ ನನ್ನ ನನ್ನ ಮುಂದೆ ನಿಂತ್ಕೊಂಡು ಜೋರಾಗಿ ಮಾತಾಡ್ದಾಳು. ಇವಳು ನನ್ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾಳಲ್ಲ ಇವಳು. ಆ ಬೋಸುಡಿ ಇವಳಿಗೆ ಎಷ್ಟಿರ್ಬೇಕು
ಅದೇನ ಚಿಕ್ಕ ಹುಡುಗಿ ಒಂದು ಮಗು ಆದಮೇಲೆ ಸರತ್ತು, ನೀನು ಸುಮ್ಮನೆ ಇರಪ್ಪ ಈರಣ್ಣ. ಸುಮ್ಮನೆ ಇದು ಬಿಡೋ ಸ್ವಾಮಿ, ಸುಮ್ಮನೆ ಇರು ನೀನು.
ನೋಡುವ. ನಮ್ಮ ಅಕ್ಕನ ಸುದ್ದಿಗ ನಾ ಬಂದಿದ್ದೀ ಅಂದರೆ ತಲೆಗಿರೋ ಕೂದಲೆಲ್ಲ ಬೋಳ್ಸ್ಬಿಡ್ತೀನಿ. ಹುಷಾರಾಗಿರ್ಬೇಕು. ನಾನು ನಿಮ್ಮನೆಗೆ ಜನಗಳಿದ್ದಂಗಲ್ಲ, ನನ್ನ ಬೋಲೆ ರಾಕ್ಷಸ್ ನನ್ನ ಮಗನ. ಏನು ಮಾತಂತ ಮಾತಾಡ್ತಾ ಇದೀಯಾ? ಏನು ಮಾತಂತ ಮಾತಾಡ್ತಾ ಇದೀಯೇ?
ನಡಪ್ಪ ನೀನ, ನಡಿ. ಸುಮ್ಮನೆ ಇರ್ಬೇಕಮ್ಮ ಸ್ನೇಹ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ ದುಡುಕಿ. ನೋಡ್ದ ನಿಮ್ಮ ಮನೆಗಿನ ಜನಗಳು ಹೆಂಗವ್ರೆ? ಹಾಂ, ನಾನು ಒಂದು ತಿಂಗಳೇನೋ ಇದ್ದಿದ್ದು ನಿಮ್ಮ ಮನೆಗೆ ಎಷ್ಟು ಗೌರವ ಕೊಡ್ತಾರೆ. ಅವತ್ತು ನೀನು ರೇಷನ್ ಎತ್ಕೊಂಡೋಗಿ ಮುಚ್ಚಿಕೊಂಡಲ್ಲ ಮಲ್ಲೇಶಿ, ನನಗಂತ ತಂದಿದ್ದು ರೇಷನ್. ಹಾಂ, ಅವಾಗ ನಿಮ್ಮ ಮನೆಗೆ ನೋಡಿ ಎಷ್ಟು ಸಹಾಯ ಮಾಡಿದ್ರು.
ಏನಕ್ಕ?
ನನ್ನ ಗಂಡ ತನ್ಕೊಂಬಂದು ಕೊಟ್ಟಿದ್ದು ರೇಷನ್. ಹ್ಞೂ, ನಾನು ಎತ್ಕೊಂಡೋಗಿ ಮುಚ್ಚಿಕೊಂಡ್ರೆ ನಿನ್ಗೇನು ಬಾಧೆ? ನೀನೇನು ಕಷ್ಟಪಟ್ಟು ದುಡ್ಡು ತಂದು ತಗೊಂಬಂದಿದ್ದ ನೀನು?
ಮಲ್ಲೇಶಿ ನಿಂಕಂತ ತಕೊಂಬಂದು ಕೊಟ್ಟಿದ್ದು ರೇಷನ್ನ ಇವಳು ಎತ್ಕೊಂಡೋಗಿದ್ಲಾ?
ಅಯ್ಯೋ, ಎಲ್ಲನೋಗ್ಲಿ ಬಿಡಪ್ಪ. ಗಂಡು ಅನ್ನೋದು ಎಲ್ಲರಿಗೂ ಒಂದು ಹಕ್ಕಿರ್ತದೆ. ನನ್ನ ಗಂಡ ತಂದು ಕೊಟ್ಟಿರೋದು, ನಮ್ಮ ಅಮ್ಮನ ತಂದು ಕೊಟ್ಟಿರೋದು, ನಮ್ಮ ಅಪ್ಪನ ತಂದು ಕೊಟ್ಟಿರೋದು ಅಂತ ಯಾರು ಏನು ಮಾಡೋಕ್ಕಾಗಲ್ಲ.
ಅಲ್ಲಗ ಇವಳು ಇಂಥ ಕಚ್ಚಡನ? ಅಯ್ಯಯ್ಯಪ್ಪ, ಥೂ, ತಿನ್ನೋ ಅನ್ನನೂ ಕಿತ್ಕೊಂತಾರ?
ಏನು ಮಾಡೋಕ್ಕಾಗ್ತದೆ ಬಿಡಪ್ಪ. ನೀನು ಅವತ್ತು ಎತ್ಕೊಂಡೋಗಿ ರೇಷನ್ನು ಮುಚ್ಚಿಕೊಂಡಿದ್ದು. ಹ್ಞೂ, ನಂಗೆ ತಿಳಿದಮ್ಮ ನೀನು ರೇಷನ್ ಮುಚ್ಚಿಕೊಂಡಿರೋದು ಅಂತ.
ಓ ಸರಿ ನಡಕ, ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕತ್ತದ, ಹುಡುಗಾಟ ಬುದ್ಧಿ.
ಹ್ಞೂನಪ್ಪ, ಏನು ಮಾಡೋಕ್ಕಾಗ್ತದೆ ನೋಡಪ್ಪ, ಎಷ್ಟು ಮಾತು ಮಾತಾಡ್ತಾಳೆ, ನನ್ನನ್ನು ಬಿಕಾರಿ ಅಂತಾಳಲ್ಲಪ್ಪ. ಹಾಂ, ನಾನೇನು ಬಿಕಾರಿನೇನಪ್ಪ? ಏನೋ ಪರಿಸ್ಥಿತಿ ಹಂಗಿತ್ತು, ಮನೆ ಬಿಟ್ಟು ಹೊರಟೋಗ್ಬಿಟ್ಟೆ.
ಇರ್ಲಿ ನಡಿ ನಡಿ ನಡಕ ನಡಿ, ನಾವು ಹೋಗೋಣ ನಡಿ.
ಹಾಗೆಲ್ಲ ಮಾತಾಡ್ಕೊಡ್ದಮ್ಮ. ಏನೋ ಸಹಾಯಕಾಲದಾಗ ನೆಮ್ಮದಿಯಾಗಿರೋಣ ಅಂತ ಇಲ್ಲಿಗೆ ಬಂದಿದ್ದೀನಿ. ಅದು ನಿಮ್ಮ ಮನೆಯವರಿಂದನೇ ನಾನು ಇಲ್ಲಿಗೆ ಬಂದಿರೋದು. ಇಲ್ಲ ಅಂತಂದಿದ್ರೆ ಕಾಕಿ ಹದ್ದುಗಳಿಗೆ ಆಹಾರ ಆಗೋಗ್ಬಿಡ್ತಾ ಇದ್ನಮ್ಮ ನಾನು, ಆಹಾರ ಆಗೋತಾ ಇದ್ನಿ. ನಮ್ಮಪ್ಪನ ನಿಮ್ಮ ಮನೆಯವರೆಲ್ಲ ನಂಬೋರೆಲ್ಲ ನಾಗಪ್ಪನ ಆಯಪ್ಪನೇ ಇವತ್ತು ನನ್ನನ್ನು ಕಾಪಾಡಿದ್ನಮ್ಮ. ಆ ಮಗು ಮುಖಾಂತರ ಇವತ್ತು ನಾನು ಇಲ್ಲಿದ್ದೀನಿ. ಆ ಮಗುಗ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ನೀನು ಹಂಗೆಲ್ಲ ಮಾತಾಡೋದು ತಪ್ಪಮ್ಮ, ಮಾತಾಡಬೇಡ, ನನ್ನ ಮನ್ಸಿಗೆ ನೋವಾಗ್ತದೆ.
ಅಕ್ಕ ಇರ್ಲಿ ನಡಿಯಕ್ಕ,
ನೋಡಪ್ಪ ಬಿಕಾರಿ ಅಂತ ಕೇಳ್ತಾಳೆ. ಅಯ್ಯೋ ಅಜ್ಜಿ, ನಾನು ತಮಾಷೆ ಕಂದಿದ್ದಜ್ಜಿ.
ಇರ್ಲಿ ನಡಿಯಕ್ಕ ನಡಿ.
ಹ್ಞೂ ಬಾಪ್ಪ. ಹಾಂ, ಯಾವಾಗ ಬಂತಪ್ಪ? ಹಾಂ ನಡಿ, ಊಟ ಮಾಡಿ ಅಂತೆ ನಡಿ. ಅದೇ ನೀವೆಲ್ಲರೂ ಸೇರ್ಕೊಂಡು ನನ್ನ ಹೆಂಡ್ತಿನ ಬೈತಾ ಇದ್ರಲ್ಲ, ಆವಾಗೇ ಬಂದೆ. ಹ್ಞೂ, ನಾನು ಪ್ರೀತಿ ಮಾಡಿ ಅವಳನ್ನ ಮದುವೆ ಆಗಿರೋದು. ನೀವೆಲ್ಲರೂ ಸೇರ್ಕೊಂಡು ಅವಳನ್ನ ಹಿಂಗೆ ಬೈತಾ ಇದ್ರೆ ಹೆಂಗಮ್ಮ? ಅಪ್ಪ ಹೆಂಗಪ್ಪ ನೀನು? ಹಾಂ,
ಲೇ, ನಾನು ನಿಮ್ಮ ಮಾವನ ಮಾವ ಅಂತ ಕೂಗೋ.
ನಾನು ಆವತ್ತಿನ ಅಪ್ಪನೇ ಅಂತ ಇರೋದು, ಇವತ್ತು ಅಪ್ಪನೇ ಅಂತೀನಿ, ಮುಂದೆನೂ ಅಪ್ಪನೇ ಅಂತೀನಿ. ಅಲ್ಲಪ್ಪ, ನೀವೆಲ್ಲ ಸೇರ್ಕೊಂಡು ಆ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಬಂದ್ರೆ ನನ್ನ ಹೆಂಡತಿಗೆ ಈ ಕೆಲಸ ಕೊಡ್ತಾ ಇದ್ರಲ್ಲ, ಸರಿನಾ ನೀವು ಮಾಡ್ತಾ ಇರೋ ಕೆಲಸ? ಹಾಂ, ಏನು ತಪ್ಪು ಮಾಡಿದ್ಲು ಅಂತ ಅವಳು ಹಿಂಗೆ ಮಾತಾಡ್ತಾ ಇದ್ರಿ ನೀವು? ರೇಷನು ನಾನು ತಕೊಂಬಂದು ಕೊಟ್ಟಿರೋದು, ಏನೋ ನನ್ನ ಗಂಡ ತಕೊಂಬಂದು ಕೊಟ್ಟನಲ್ಲ ಅಂತ ಅವಳು ಎತ್ತಿ ಮುಚ್ಚಿಕೊಂಡಿರ್ತಾಳೆ, ಅದನ್ನೇ ಒಂದು ದೊಡ್ಡ ವಿಷಯ ಅಂತ ರಾದಂತ ಮಾಡ್ತಾ ಇದ್ದೀರಲ್ಲ. ಹಾಂ, ಅಯ್ಯೋ ಏನೋ ದುಡುಕಿ ಮಾತಾಡ್ಬಿಟ್ನಪ್ಪ. ದುಡುಕಿ ಯಾಕಮ್ಮ ಮಾತಾಡ್ತೀಯಾ? ಅವಳು ಎಷ್ಟು ಒಳ್ಳೆಯವಳು ಅಂತ ನನಗೆ ಗೊತ್ತು, ಅವಳು ಎಂಥವಳು ಅಂತ ನನಗೆ ಗೊತ್ತು. ಅವಳು ಅವ್ರ ಅಪ್ಪನ ಅಮ್ಮನ್ನ ಬಿಟ್ಟು ನನ್ನನ್ನೇ ನಂಬ್ಕೊಂಡು ಫೇಸ್ಬುಕ್ಕಾಗ ಮಾತಾಡ್ಕೊಂಡು ಅವಳು ನನ್ನಿಂದ ಓಡ್ ಬಂದಿರೋಳು. ಅವಳು ಎಷ್ಟು ಒಳ್ಳೆಯವಳು ಅಂತ ನನಗೆ ಗೊತ್ತು. ನೀವು ಅವಳನ್ನ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಹಾಂ ಹಿಂಗೆ ಹಿಂಸೆ ಕೊಟ್ಟರೆ ಯಾರಿರ್ತಾರಮ್ಮ? ಯಾರಿರ್ತಾರೆ? ಇಷ್ಟಿಂದ ಅಪ್ಪನ ಕಾಟ ಕೊಡ್ತಾ ಇದ್ನು, ಅಪ್ಪನ ಜೊತೆಗೆ ಇವಾಗ ನೀನು ಸೇರ್ಕೊಂಡಿದ್ಯಲ್ಲಮ್ಮ, ಸರಿನೇನಮ್ಮ? ಹಂಗಾದ್ರೆ ನಾನು ಹೆಂಡ್ತಿ ನನ್ನ ಜೊತೆಗೆ ಇರೋದು ಬೇಡನಮ್ಮ?
ಅದೇ ನಿನ್ನ ಹೆಂಡತಿ ಹದಿನೈದು ಲಕ್ಷ ದುಡ್ಡು ಕೊಡು, ನಾವು ಲವ್ ಮಾಡಿ ಮದುವೆ ಆಗಿರೋದು, ಮಲ್ಲೇಶು ಮುಂದೆ ನೋಡ್ಕೊಂತಾನೋ ಇಲ್ಲೋ, ನನ್ನ ಜೀವನಕ್ಕೆ ದುಡ್ಡು ಬೇಕು ಅಂತ ಕೇಳಿದ್ಲಪ್ಪ. ಅದಕ್ಕೆ ನಾವು ಇಲ್ಲ ಅಂತ ಹೇಳ್ತಾ ಇದ್ರೆ ಅದು ಬಿಟ್ಟರೆ ನಿನ್ನ ಹೆಂಡ್ತಿ ನಾವೇನು ಬೈದೇ ಇಲ್ಲಪ್ಪ.
ಹದಿನೈದು ಲಕ್ಷ ದುಡ್ಡು ಅಷ್ಟೇ ತಾನೇ? ಹದಿನೈದು ಲಕ್ಷಕ್ಕೆ ಇನ್ನೂ ಒಂದು ಹದಿನೈದು ಹಾಕಿ ಮೂವತ್ತು ಲಕ್ಷ ಕೊಡಬೇಕಾಗಿತ್ತು. ನಾನೇನು ಸಂಪಾದನೆ ಮಾಡಿಲ್ಲೇನಪ್ಪ? ಸಂಪಾದನೆ ಮಾಡಿಲ್ಲ ನಾನು.
ಮಾಡಿದ್ಯಪ್ಪ, ಇಲ್ಲ ಅಂತ ನಾನು ಹೇಳ್ದೆ ನೀನು.
ಮತ್ತೆ ಕೊಡು, ಅವಳ ಹೆಸರಿಗೆ ಹಾಕು ಅಷ್ಟೊಂದು ದುಡ್ಡು.
ಸಂಪಾದನೆ ಮಾಡಿದ್ಯಪ್ಪ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಮತ್ತೆ ಕೊಡಪ್ಪ ದುಡ್ಡು. ನೋಡಪ್ಪ, ನೀವು ಹಿಂಗೆ ಪದೇ ಪದೇ ನನ್ನ ಹೆಂಡತಿಗೆ ಹಿಂಸೆ ಕೊಡ್ತಾ ಇದ್ರೆ ನಾನು ನನ್ನ ಹೆಂಡತಿ ಕರ್ಕೊಂಡು ಊರೇ ಬಿಟ್ಬಿಟ್ಟು ಹೊರಟೋಗ್ಬಿಡ್ತೀನಿ ಅಷ್ಟೇನ. ಏನು ಎಲ್ಲರೂ ಹಿಂಸೆ ಕೊಡೋದೆ? ಹ್ಞೂ ಮಲೇಶಿ, ಏನು ಇವಾಗ ನಿಮ್ಮ ತಾತನ ಒಬ್ಬನೇ ಇದ್ನ, ಇವಾಗ ನಿಮ್ಮ ಅಮ್ಮನೂ ಸೇರ್ಕೊಂಬಿಟ್ಟು ಆಡಬಾರ್ದು ಮಾತುಗಳಾಡ್ತಾವ್ರೆ. ನಿನಗೆ ಗೊತ್ತಿಲ್ಲ ಮಲೇಶಿ ನಾನು ಎಂಥವಳು ಅಂತ. ನೀನಂದ್ರೆ ಪ್ರಾಣನೇ ಇಟ್ಕೊಂಡಿದ್ದೀನಿ ಮಲೇಶಿ. ನಾಳೆ ಬೆಳಗ್ಗೆ ನಮಗೆ ಮಕ್ಕಳಾದ್ರೆ ಮಕ್ಳು ಖರ್ಚಿಗೆ ದುಡ್ಡಿರ್ಲಿ ಅಂತ ಕೇಳ್ತಾ ಇರೋದು ನಿಮ್ಮ ಅಪ್ಪನ. ಅದಕ್ಕೆ ನೂರು ಮಾತು ಮಾತಾಡ್ತಾನೆ ಮಲೇಶಿ. ನೀನೇ ಹೇಳು ಮಲೇಶಿ ನ್ಯಾಯ. ನೋಡ್ದೇನಪ್ಪ ಅವಳು ಹೇಳ್ತಾ ಇರೋದು? ಅಮ್ಮ ನೋಡ್ದೇನಮ್ಮ? ಹಾಂ,
ಆಯ್ತಪ್ಪ, ಕೊಡ್ತೀನಿ ಬಿಡು. ನಿನ್ನ ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ. ನಿನ್ನ ಮನ್ಸಿಗೆ ಬೇಜಾರಾದರೆ ನನಗೂ ಬೇಜಾರಾಗ್ತೈತೆ. ಮೂವತ್ತು ಲಕ್ಷ ಅಷ್ಟೇ ತಾನೇ, ಕೊಡ್ತೀನಿ ಬಿಡು. ಹಾಕಣ ಬಿಡು ಆ ಹುಡುಗಿ ಅಕೌಂಟ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಹಾಕಣ. ನೀನೇನು ಬೇಜಾರು ಮಾಡ್ಕೊಂಬೇಡ, ಆಯಿತಾ?
ಇನ್ನೊಂದ್ಸತಿ ಏನೋ ನನ್ನ ಹೆಂಡತಿ ಸುದ್ದಿಗೆ ಬಂದ್ರೆ ಚೆನ್ನಾಗಿರಲ್ಲಮ್ಮ. ಅವ್ರ ಮನೆಯವರಿಂದನೇ ತಾನೇ ನೀನು ನಮ್ಮ ಮನೆಗೆ ಬಂದಿದ್ವು. ನಿಂಗೆ ಅಷ್ಟು ಮಾತ್ರ ನಿಯತ್ತಿಲ್ಲೇನಮ್ಮ? ನಿಯತ್ತಿಲ್ಲ. ತಪ್ಪಾಯ್ತಪ್ಪ, ತಪ್ಪಾಯ್ತು. ಇವಾಗ ಮನೆ ಬಿಟ್ಟು ಹೋಗಂದ್ರೆ ಹೊರಟೋತೀನಿ ನಾನು. ಇಂಥ ಮಾತುಗಳು ಮಾತಾಡಂದ್ರೆ ಚೆನ್ನಾಗಿ ಮಾತಾಡ್ತೀಯ ನೀನು.
ಆಯ್ತು ಬಿಡು, ತಪ್ಪಾಯ್ತು. ನೀವು ಚೆನ್ನಾಗಿರೋ ಎಂಡ್ರು ಗಂಡರು, ನಾವು ವಯಸ್ಸಾದವ್ರು ಎಷ್ಟು ದಿನ ಇರ್ತೀರಿ ಬಿಡು. ಇವಾಗ ಯಾಕ ಮನೆ ಬಿಟ್ಟು ಹೋಗೋ ಮಾತು ಮಾತಾಡ್ಸ್ತೀಯ ನೀನು? ನಮ್ಮ ಅಕ್ಕನ ಇಷ್ಟು ದಿನದಿಂದ ಅನುಭವಿಸಿರೋ ಕಷ್ಟಗಳೇ ಸಾಕು.
ನಡೀರಿ ಇಲ್ಲಿಂದ. ಏನ್ ನನ್ನ ಹೆಂಡತಿ ಅಂತಂದ್ರೆ ಈ ಮನೆ ಕೆಲಸದೋಳ ಅಂತ ಅನ್ಕೊಂಬಿಟ್ಟಿದ್ದೀರೇನಾ? ಅಳ್ಬೇಡ, ಸುಮ್ಮನೆ ಯಾಕೆ ಅಳ್ತೀಯಾ? ಅಲ್ಲ ಮಲೇಶಿ, ನೋಡ್ ಮಲೇಶಿ ಎಷ್ಟೆಲ್ಲ ಮಾತಾಡ್ತಾರೆ. ನನ್ನ ಅಕೌಂಟ್ಗೆ ದುಡ್ಡು ಹಾಕು ಅಂತಂದ್ರೆ ನಿಮ್ಮ ಅಪ್ಪ ನೂರು ಮಾತು ಮಾತಾಡ್ತಾನೆ. ನಿಮ್ಮ ತಾತನ ಎಷ್ಟು ಹಾಕೋನೆ ಅಕೌಂಟ್ಗೆ ದುಡ್ಡು? ನಮ್ಮ ತಾತ ಒಡವೆ ಎಲ್ಲ ಕೊಡ್ತಾನೆ, ಇವತ್ತೆಲ್ಲ ನಾಳೆ ನಮ್ಮ ತಾತನ ಮೋಸ ಮಾಡಲ್ಲ. ಓ ಹಂಗೆ ಸರಿ ಬಿಡು. ನಮ್ಮ ಅಪ್ಪನೊಂದು ಐವತ್ತು ಲಕ್ಷ ಹಾಕ್ತಾನೆ, ನಿಮ್ಮ ತಾತನ ಒಂದು ಐವತ್ತು ಲಕ್ಷ ಹಾಕ್ಲಿ, ಒಂದು ಕೋಟಿ ಇರ್ಲಿ ನಿನ್ನ ಹೆಸ್ರಾಗ. ಹ್ಞೂ ಮಲೇಶಿ ಅದೇ. ಲೇ ಇರಣ, ಇದ್ಯಾಕೋ ಇವನು ಹಿಂಗೆ ಮಾತಾಡ್ಬಿಟ್ನು?
ಅಯ್ಯೋ ಅಕ್ಕ, ಕುರಿನ ಕೊಬ್ಬಿಸ್ತಾವನೆ ನಡಿ. ಇವಾಗ ಅದೇ ನಡಿ ಆ ಹುಡುಗಿ ಮಾರಿ ಹಬ್ಬ. ಇಲ್ಲೇ ನಿಂತ್ಕೊಕ್ಕ, ಎಲ್ಲ ನೋಡ್ಕೊಂಡು ಆಯ್ಕೋ ಪೈಕೋ ಬಿದ್ದು ಹೋಗಿಗ್ಬಿಟ್ಟಾಳು. ಅವ್ನು ಸರಿ ಇಲ್ಲಕ್ಕ.
ಏ ಆ ಹುಡುಗಿ ಪರ ಅಷ್ಟು ಮಾತಾಡ್ತಾವನೆ, ಅವನೇನೋ ಮಾಡ್ತಾನ ಆ ಹುಡುಗಿನ?
ಕುರಿಗೆ ಏನು ಕೇಳೋ ಮೇವಾಕೋದು ಚೆನ್ನಾಗೆ, ಅದನ್ನು ಬಲಿ ಕೊಡಕ್ಕ. ಹಾಂ, ಏನೋ ಅವ್ನು ಗತಿ ಇಡಿಸ್ತಾನೆ ಇವತ್ತು. ಅವಳಿಗಂತೂ ಗಾಚಾರ ಕಾದದೆ.
ಹಂಗಂತೀನಾ?
ನೀನು ಐದು ವರ್ಷ ಅಷ್ಟೇ ನೋಡಿರೋದು, ನಾನು ಇಪ್ಪತ್ತೆರಡು ವರ್ಷದಿಂದ ನೋಡ್ತಾ ಇದ್ದೀನಿ. ಅವನು ಏನನ್ನೋದು ನನಗೆ ಗೊತ್ತು. ಬೀಳ್ತಾವೆ ಇವಾಗ ಏಟುಗಳು.
ಲೇ ಬೇಡಪ್ಪ, ಬೇಡ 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 ಇರಣ, ಹೋಗ ಬೇಡ ಅಂತ ಹೇಳ. ತಡಿಯ, ನಾನು ನಾವು ಓದ್ತೀನಿ.
ಬೇಡ ಬೇಡ, ನೀನು ಇಲ್ಲೇ ಇರು, ಇಲ್ಲೇ ಇರು. ಅವಳೇನೋ ಬೊಲೆ ಮೆರಿತಾವಳೆ ತರಲೆ ಹುಡುಗಿ, ಅಷ್ಟು ಬೀಳಿ ಏಟುಗಳು, ಸುಮ್ಮನೆ ಇದ್ದು ಬಿಡು.
ಓ ಅಲ್ಲಿ ಎರಡು ಸತಿ ಹೊಡೆದವನಪ್ಪ, ಬೇಡ. ಮಲೇಶಿ ಏನಮ್ಮ? ಬಾಪ ನಾವು ಕೆಳಕ್ಕೆ ಹೋಗೋಣ ಬಾ, ನಿನ್ನ ಹತ್ರ ನಾನು ಏನೋ ಮಾತಾಡ್ಬೇಕು. ಏನ್ ನಾನು ಹೆಂಡತಿ ಹತ್ರ ಪ್ರವೇಶನೇ ಇಲ್ಲ ನಮ್ಮ ಮನಕ. ನಾನು ಅವಳ ಜೊತೆಗೆ ಮಾತಾಡ್ಬೇಕು ಮಾ, ಅವಳು ಅಳ್ತಾವಳೆ, ಸಮಾಧಾನ ಮಾಡ್ಬೇಕು. ಆಮೇಲೆ ಸಮಾಧಾನ ಮಾಡಿ ಬಾಪ್ಪ, ಇವಾಗ ಬಾ. ನಾನು ಏನು ನಿನ್ನ ಹತ್ರ ಒಂದು ಮಾತು ಮಾತಾಡ್ಬೇಕು ಬಾ. ಓ ನಡಿ ಅಂತ ಹೇಳ್ತಾ ಇರೋದ.
ಇಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ, ನೀನು ಬರೋವರೆಗೂ ನಾನು ಹೋಗಲ್ಲ. ನಡಿಯಮ್ಮ ನೀನು ಕೆಳಕ್ಕೆ ನಡಿ, ನಡಿಯಮ್ಮ ನೀನು ನಡಿ, ಅವಳ ಹತ್ರ ಮಾತಾಡ್ಬಿಟ್ಟು ಬರ್ತೀನಿ ನಡಿಯಮ್ಮ. ನೀನು ಹೊಡಿತೀಯ ಅಂತ ನಂಗೇನೋ ಅನುಮಾನ. ಇಲ್ಲ ನಡಿಯಮ್ಮ, ಇಲ್ಲ ನಡಿ, ಅವಳ ಹತ್ರ ಬುದ್ಧಿ ಮಾತು ಹೇಳ್ಬಿಟ್ಟು ಬರ್ತೀನಿ ನಡಿ. ನೀನು ಬುದ್ಧಿ ಮಾತು ಏನೋ ಹೇಳೋದು ಬೇಡ, ನಾನು ಬಂದಿದ್ದೀನಲ್ಲ, ನಾನು ಸೊಸೆ ನಾನು ತಿದ್ಕೊಂತೀನಿ, ನೀನು ನಡಿ ಕೆಳಕ್ಕೆ.
ಅಕ್ಕ ಬಾಕ ಇಲ್ಲಿ, ಬಾಯಲ್ಲಿ ನೀನು.
ನೋಡು ಮಲ್ಲೇಶಿ, ಹೊಡಿಯೋದು ಗಿಡಿಯೋದೆಲ್ಲ ಮಾಡ್ಕೊಡ್ದು. ನಡಿಯಮ್ಮ ಅಂದರೆ ನನ್ನ ಮಾತು ಕೇಳ್ಬೇಕು ನೀನು, ಸುಮ್ಮನೆ ಏನೋ ಮಾತಾಡ್ಕೊಡ್ದು. ಮಲ್ಲೇಶಿ, ಹ್ಞೂ ಹೇಳು. ಅದೇ ಅಲ್ಲೋಗಿ ನಿಂತ್ಕೊಂಡಿದ್ಯಾ ಬಾ ಇಲ್ಲಿ, ಇಷ್ಟೊತ್ತು ಅಳ್ತಾ ಇದ್ದೆ, ಸಮಾಧಾನ ಮಾಡ್ತೀನಿ ಬಾ. ಮುಂದುವರಿಯುವುದು.